ಇವತ್ತು ಹೊಸಕೋಟೆ ಕ್ಷೇತ್ರದಲ್ಲಿ ಇಷ್ಟು ಮತಗಳು ಬರುತ್ತೆ ಅಂತೇಳಿ ಬಹುಶಃ ಯಾರೂ ಕೂಡ ತಿಳ್ಕೊಂಡಿರ್ಲಿಲ್ಲ. ಆದರೆ ನಿಮ್ಮೆಲ್ಲರ ಶ್ರಮ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರ ಒಗ್ಗಟ್ಟಿನ ಹೋರಾಟ, ಧೀಮಂತ ನಾಗರಾಜಣ್ಣವರ ನಾಯಕತ್ವ ಇದಕ್ಕೆ ಕಾರಣ ಅಂತ ನಾನು ಹೇಳಲೇಬೇಕಾಗ್ತದೆ. ರಾಜಕಾರಣದಲ್ಲಿ, ನನ್ನ ರಾಜಕೀಯ ಜೀವನದಲ್ಲಿ ಇದು ನನಗೆ ಪುನರ್ಜನ್ಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಪುನರ್ಜನ್ಮಕ್ಕೆ ನಾನೀಗಾಗಲೇ ಹೇಳಿದ್ದೇನೆ, ಕೆಲವರು ಪ್ರಮುಖ ಕಾರಣವನ್ನ ಕೊಟ್ಟಿದ್ದೇನೆ. ಅಂತಹ ಪ್ರಮುಖ ರೂವಾರಿಗಳು ಇವತ್ತು ನನ್ನ ಹಿರಿಯ ಸಹೋದರ ಸಮಾನರಾಗಿರ್ತಕ್ಕಂಥ MTB ನಾಗರಾಜಣ್ಣವರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ನಿಮ್ಗೆ ಅವತ್ತೇ ಮಾತು ಕೊಟ್ಟಿದ್ದೆ, ನನ್ನನ್ನ MP ಮಾಡಿ ನೀವು ಈ ಕ್ಷೇತ್ರಕ್ಕೆ ಮಾನ್ಯ ನಾಗರಾಜಣ್ಣವ್ರ ಜೊತೆ ಸೇರ್ಕೊಂಡು, ನಮ್ಮೆಲ್ಲ ಮುಖಂಡರುಗಳ ಜೊತೆ ಸೇರ್ಕೊಂಡು ನಿಮಗೆ MP ಆಗಿ, MLA ಆಗಿ ಕೂಡ ನಾನು ಕೆಲಸ ಮಾಡ್ತೇನೆ.